ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಒಂದು ಅಪ್ಡೇಟ್ ಇದೆ. ಅಂದರೆ ಈ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಯಾರೆಲ್ಲ ಈಗ ಹೊಸದಾಗಿ newly appointed G P T ಇದ್ದಾರೋ ಅವರಿಗೆ ಸಂಬಂಧಪಟ್ಟಿದ್ದು. ಸೊ ಕ್ವಿಕ್ಕಾಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು ಕ್ಲಿಯರ್ ಕಟ್ಟಾಗಿ. ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, ಯಾಕೆಂದರೆ ನಾವು ಡೇಟನ್ನ ಯಾಕೆ ಅಬ್ಸರ್ವ್ ಮಾಡಿ ಅಂತ ಹೇಳ್ತೀವಿ ಅಂದರೆ, so updates just one or two days ಬ್ಯಾಕಲ್ಲಿ ಬಿಟ್ಟಿರ್ತಕ್ಕಂಥದ್ದು, ಅಥವಾ ಸೊ ಅಪ್ಡೇಟ್ಸ್ ನ್ಯೂ ಅಪ್ಡೇಟ್ಸ್ ಏನು ಬರುತ್ತೆ ಅದೊಂಚೂರು ನಿಮಗೆ ಫಸ್ಟು ಗಮನ ಇರಲಿ ಅಂತಷ್ಟೇ. ಈಗ ನೋಡಿ, ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತೈದು ಜಸ್ಟ್ ಅಂದರೆ ಒಂದು ಟೂ ಡೇಸ್ ಬ್ಯಾಕಲ್ಲಿ ಬಂದಿದೆ ಇದು ಜ್ಞಾಪನಾ ಪತ್ರ. ಸಬ್ಜೆಕ್ಟ್ ನೋಡೋಣ ಈಗ. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂದರೆ ಸಿಕ್ಸ್ ಟು ಏಯ್ಟ್ಗೆ ಫಿಫ್ಟೀನ್ ತೌಸಂಡ್ ಎಕ್ಸಾಮನ್ನು ಕಾಲ್ಫಾರ್ಮ್ ಮಾಡಿದ್ರು ಪೋಸ್ಟು, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಈ ಒಂದು ಹುದ್ದೆಗೆ ಆಯ್ಕೆಯಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರ್ತಕ್ಕಂಥ ಶಿಕ್ಷಕರುಗಳಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ, ಅರ್ಥ ಮಾಡ್ಕೊಳ್ಳಿ ಎಲ್ಲಿಂದ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಹೆಯವರೆಗಿನ ಬಾಕಿ ವೇತನ ಪಾವತಿಸಲು ಹಾಗೂ ಕೊರತೆ ಇರುವ ಅನುದಾನವನ್ನು ಬಿಡುಗಡೆ ಮಾಡುವ ಕುರಿತು ಅಂತ ಇದೆ. ಸೊ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ and till February two thousand twenty four ತನಕ ಅವರಿಗೆ ಆಗಿಲ್ಲ ಅಂತ, ಅಲಾಟ್ಮೆಂಟ್ ಆಗಿಲ್ಲ ಅಂತ. ಈಗ ಅದರ ಒಂದು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. ಸೊ ಹಾಗೆ ಈಗ ಸ್ಕಾಲಪ್ ಮಾಡ್ತೀನಿ ಏನೆಲ್ಲ ವಿಚಾರಗಳ ವಿಚಾರಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ರೆ ಅಂತ. ನೋಡಿ, ಇಲ್ಲಿ ಹೇಳಿದರೆ ಈಗ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಿಕ್ಷಕರು ಆರರಿಂದ ಎಂಟನೇ ತರಗತಿ ಹುದ್ದೆಗೆ ಆಯ್ಕೆಯಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರತಕ್ಕಂಥ ಶಿಕ್ಷಕರುಗಳಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಹೆಯವರೆಗಿನ ಬಾಕಿ ವೇತನ ಪಾವತಿಸಲು ಹಾಗೂ ಕೊರತೆ ಇರುವ ಅನುದಾನವನ್ನು ಬಿಡುಗಡೆ ಮಾಡಲು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬಾಕಿ ವೇತನ ಬಿಲ್ಲುಗಳನ್ನು, ನೋಡಿ ಮೊದಲನೇ ಅರ್ಥ ಮಾಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಅಪ್ ಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಅನುದಾನ ಬಿಡುಗಡೆ ಆಗಿಲ್ಲದೆ ಇರತಕ್ಕಂಥ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಮೊದಲನೇದು. ಅದಾದ ಮೇಲೆ ಎಗೇನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬಾಕಿ ವೇತನ ಬಿಲ್ಲುಗಳು ಯಾವ ಬಿಲ್ಲುಗಳಾಗಿಲ್ವೋ ಆ ಒಂದು ವೇತನ ಬಿಲ್ಲುಗಳನ್ನು ಸೆಳೆಯಲು ಆರ್ಥಿಕ ಇಲಾಖೆಯ ಸಹಮತಿ ಪಡೆಯಬೇಕಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವೇತನ ಬಾಕಿ ಸೆಳೆಯಲು ಅನುಮೋದನೆ ಹಾಗೂ ಕೊರತೆ ಇರುವ ಅನುದಾನ ಬಿಡುಗಡೆ ಮಾಡಲು ಕೋರಿಕೆಗಳಿವೆ ಅಂತ ಹೇಳಿದ್ದಾರೆ. ಅಪ್ರೂವಲ್ ಪಾಸ್ ಮಾಡಿ ಅದನ್ನು ಬಿಡುಗಡೆ ಮಾಡಿ ಅಂತ. ಈಗ ನೋಡಿ, ಈ ಒಂದು ಪ್ಯಾರಾಗ್ರಾಫ್ ಹೇಳ್ತಾರೆ, ಈಗ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುವ ಶಿಕ್ಷಕರುಗಳಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಹೆಯವರೆಗಿನ ಬಾಕಿ ವೇತನ ಸೆಳೆಯುವ ಲೆಕ್ಕ ಶೀರ್ಷಿಕೆಯಡಿ ಕೊರತೆಯಾಗಿರುವ, ಅಂದರೆ ಮೇಯ್ನು ಈ ಒಂದು ವೇತನ ಯಾವುದು ಇಲ್ಲಿ ಪೆಂಡಿಂಗ್ ಇದ್ದಿದ್ದವ್ರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ, ಸೊ ಆ ಒಂದು ವೇತನವನ್ನು ಸೆಳೆಯಲಿಕ್ಕೆ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಕೊರತೆಯಾಗಿರ್ತಕ್ಕಂಥ ತಾಲೂಕುವಾರು ಅನುದಾನದ ವಿವರಗಳನ್ನು ಜಿಲ್ಲಾ ಹಂತದಲ್ಲಿ ಪಡೆದು ಕ್ರೋಢೀಕರಿಸಿ ಎರಡು ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ವಿತಿನ್ ಟೂ ಡೇಸ್ ಆಲ್ಮೋಸ್ಟ್ ಇದು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಈ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿರೋದ್ರಿಂದ ಈಗ ಆಲ್ಮೋಸ್ಟ್ ತಾರೀಕು ಒಂದಾದ್ರಿಂದ ಇವತ್ತು ಈಗಾಗಲೇ ಕಚೇರಿಗೆ ಸಬ್ಮಿಟ್ ಆಗಿರುತ್ತೆ ಅದು. ಯಾವುದೆಲ್ಲ ಡಿವ್ ಇದೆ ವೇತನ ಬಿಲ್ಗಳು ಜಿ ಪಿ ಟಿ ಶಿಕ್ಷಕರಿಗೆ.
ಎಲ್ಲವನ್ನು ಮಾಡಲಿಕ್ಕೆ ಅದನ್ನು ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ. ಸೊ ಈ ಒಂದು ಪತ್ರವನ್ನು ಯಾರ್ಯಾರಿಗೆ ಹೇಳಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಮೊದಲನೇದು ಶಾಲಾ ಶಿಕ್ಷಣ ಇಲಾಖೆ ಎಲ್ಲ ಜಿಲ್ಲಾ ಉಪನಿರ್ದೇಶಕರ ಇವರ ಅಗತ್ಯ ಕ್ರಮಕ್ಕಾಗಿ ಸಂಬಂಧಪಟ್ಟಂಥ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊರತೆಯಾಗಿರತಕ್ಕಂಥ ಅನುದಾನದ ವಿವರಗಳನ್ನು ಜಿಲ್ಲಾ ಉಪನಿರ್ದೇಶಕರ ಕಚೇರಿಗೆ ಸಲ್ಲಿಸಲು ಸೂಚಿಸಿದೆ. ಅದಾದಮೇಲೆ ಕಚೇರಿ ಪ್ರತಿಯನ್ನು ಎಲ್ಲವನ್ನು ಹೇಳಿದ್ದಾರೆ ಆಲ್ರೆಡಿ. ಈಗ ಸೊ ಇದು ಇಪ್ಪತ್ತೊಂಬತ್ತರಲ್ಲಿ ಬಂದಿರೋದ್ರಿಂದ ಈಗ ಒಂದನೇ ತಾರೀಕು ಆದ್ರಿಂದ ನಾನು ಆವಾಗಲೇ ಹೇಳಿದಾಗೆ ಈಗ ಸಬ್ಮಿಟ್ ಆಗಿರುತ್ತೆ. ಸೊ ಇಲ್ಲಿ ತುರ್ತು ಅಂತ ಹೇಳಿದ್ರಲ್ಲ, ಹಾಗಾಗಿ ನಿಮ್ಮ ಗಮನಕ್ಕೆ ಒಂದು ಇನ್ಫಾರ್ಮೇಷನ್ ಇರಲಿ ಅಂತ ನಾನು ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಈ ಒಂದು ವಿಡಿಯೋ ಮಾಡಿದ್ದು. ಸೊ ಇದೇ ರೀತಿಯ ನೀವು ಯಾವುದೇ ವಿಡಿಯೋಗಳ ಅಪೇಕ್ಷೆ ನಿಮಗಿದ್ರೆ ದಯಮಾಡಿ ನಮ್ಮ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.